ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಹಾಂ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಿನ್ನೆ ಒಬ್ಬರು ಕಮೆಂಟ್ ಹಾಕಿದರು, ಲೈಕ್ ನಮ್ಮ ಮನೇಲಿ ಪಾರಿವಾಳಗಳಿಗೆ ಏನು ನಾವು ಫುಡ್ ಕೊಡ್ತೀವಿ ಅಂತ ಹೇಳಿ. ಆ್ಯಕ್ಚುಲಿ ನಮ್ಮ ಮನೇಲಿ ಪಾರಿವಾಳ ಯಾವುದೂ ಇಲ್ಲ. ಏನಂತ ಹೇಳಿದ್ರೆ ಈಗ ಹೊರಗಡೆಯಿಂದ ಬರುತ್ತೆ ಪಾರಿವಾಳಗಳೆಲ್ಲನೂ. ಹಾಗಾಗಿ ನಾವು ಕೊಡುವಂಥ ಫುಡ್ನ ಅದು ತಿನ್ನುತ್ತೆ ಹೋಗುತ್ತೆ. ಸೊ ಈ ರೀತಿಯಾಗಿ ಅದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ ನಮ್ಮ ಮನೇಲಿ. ಓಕೆ, ಸೊ ಯಾವ ರೀತಿ ಅದಕ್ಕೆ ನಾನು ಫುಡ್ನ ಕೊಡ್ತೀನಿ ಅಂತ ಪ್ರತಿಯೊಂದು ಕೂಡ ನಾನು ಈ ವಿಡಿಯೋನಲ್ಲಿ ಡೀಟೇಲ್ ಆಗಿ ತೋರಿಸ್ತೀನಿ. ತುಂಬ ಚೆನ್ನಾಗಿರೋ ವಿಡಿಯೋ ಇದು. ಸೊ ನೋಡಿ, ಕಡೆಯವ್ರಿಗೆ ಕಂಪ್ಲೀಟಾಗಿ ಪೂರ್ತಿ ಕಡೆಯವರೆಗೂ ನೋಡಿ ಎಂಜಾಯ್ ಮಾಡಿ. ಓಕೆ, ಸೊ ಮೊದಲನೇದಾಗಿ ನೋಡಿ ಈ ರೀತಿ ಎಲ್ಲನೂ ಇದೆ, ಇಲ್ಲಿ ಫುಡ್ ಇದೆ. ಓಕೆ, ಇದೇನಪ್ಪ ಅಂತಂದರೆ ನಮ್ಮಲ್ಲಿ ಎಷ್ಟು ಬರ್ಡ್ಸ್ ಇದೆಯೋ ಅಷ್ಟು ಬರ್ಡ್ಸ್ಗೂ ನಾನು ಇಟ್ಟಿರುವಂಥ ಫುಡ್ ಇದು. ಓಕೆ, ಇಲ್ಲಿ ಸೀಡ್ ಮಿಕ್ಸ್ ಇರ್ಬೋದು, ಇದರೊಳಗಡೆ ಬಂದು ನೋಡಿ ಇದೆಲ್ಲ ತಿಂದೇ ವೇಸ್ಟ್ ಮಾಡಿರುವಂಥ ಫುಡ್ ಇದು. ಅಂದರೆ ತುಂಬ ಹಳೇದು ಕೊಳ್ತೋಗಿರೋದು ಆ ಥರ ಯಾವುದೂ ಅಲ್ಲ, ಬಟ್ ಒಂದಿನ ಹಾಕಿ ನಾವು ತಿಂದೇ ವೇಸ್ಟ್ ಮಾಡಿರುವಂಥ ಫುಡ್ಗಳಿದು. ಸೊ ಇದನ್ನು ಕೂಡ ನಾನು ಯಾವುದೇ ರೀತಿಯಾಗಿ ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಅದನ್ನು ಏನು ಮಾಡ್ತೀನಿ ಅಂತ ನೀವು ನೋಡ್ಬೋದು. ಆ್ಯಂಡ್ ಚಾರ್ಲಿ ನೀವು ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಅಲ್ಲಿ ನೋಡಿ ಎಲ್ಲನೂ ವೆಯ್ಟ್ ಮಾಡ್ತಾ ಇದೆ ಕುತ್ಕೊಂಡು. ಪ್ರತಿಯೊಂದು ನಾನು ಬರೋದಕ್ಕೇ ವೆಯ್ಟ್ ಮಾಡ್ತಾ ಇರುತ್ತೆ. ಸೊ ಏನೇನು ಫುಡ್ಡನ್ನು ಹಾಕ್ತೀನಿ ಅದಕ್ಕೆ ಅಂತ ನೀವು ನೋಡ್ಬೋದು ಇವಾಗ. ಓಕೆ, ಸೊ ಮೊದಲಿಗೆ ನಾನು ಈ ಟ್ರೇ ಮೇಲೆ ಇದನ್ನೆಲ್ಲ ಪ್ಲೇಸ್ ಮಾಡ್ಕೊತೀನಿ ನೀಟಾಗಿ. ಪ್ರತಿಯೊಂದು ಕೂಡ ಟ್ರೇ ಮೇಲೆ ನೀಟಾಗಿ ಪ್ಲೇಸ್ ಮಾಡ್ಕೊತೀನಿ. ಸೊ ಯಾವುದು ಕೂಡ ವೇಸ್ಟ್ ಆಗಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇದು. ಓಕೆ, ನೋಡಿ ಇಲ್ಲಿದೆಯಲ್ಲ, ಇದನ್ನು ನಾನು ಇಲ್ಲಿ ಹಾಕ್ತೀನಿ, ಈ ಜಾಗದಲ್ಲಿ ಹಾಕ್ತೀನಿ. ನೋಡಿ ಆಲ್ರೆಡಿ ಎಷ್ಟು ಬಂತು. ಓಕೆ, ಯಾವುದನ್ನು ಗಾಬರಿ ಮಾಡಿಸೋದು ಉದ್ದೇಶ ಆಗಲಿ ಇನ್ನೊಂದಾಗಲಿ ಏನೂ ಇಲ್ಲ. ಜಸ್ಟ್ ಫುಡ್ ಹಾಕ್ಬೇಕಂದಾಗ ಅದ್ರ ಪಾಡಿಗೆ ಅದನ್ನ ಹಾಕ್ಬಿಟ್ರೆ ಅದು ತಿನ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ನಾನು ಆ ಕಡೆ ಹೋಗ್ಬೇಕು ಅಂತ ವೆಯ್ಟ್ ಮಾಡ್ತಿರುತ್ತೆ ಆ್ಯಕ್ಚುಲಿ ಅದು. ಸೊ ಈ ಜಾಗದಲ್ಲಿ ಇಷ್ಟು ಹಾಕಿದ್ದೀನಿ. ಇನ್ನು ಇದೇನಪ್ಪ ಅಂತಂದರೆ ಇದು ಕಾಳುಗಳೆಲ್ಲ ಹಾಕಿರ್ತೀವಲ್ಲ ನಾವು, ಅದ್ರದ್ದು ಎಲ್ಲನೂ ಹೊಟ್ಟು ಗಿಟ್ಟು ಎಲ್ಲ ಪ್ರತಿಯೊಂದು ಕೂಡ ಹಾಗೇನೆ ಒಳಗಡೆ ಉಳ್ಕೊಂಬಿಡುತ್ತೆ. ಅದನ್ನು ನಾವು ರಿಮೂವ್ ಮಾಡಬೇಕು. ನೋಡಿ ಈ ಥರ ಎಲ್ಲ ರಿಮೂವ್ ಮಾಡ್ತಾ ಇತ್ತು ನೋಡಿ, ಎಲ್ಲ ತಿಂತಾ ಇದೆ ಕೂತ್ಕೊಂಡು ಆಲ್ರೆಡಿ. ಜಾಸ್ತಿ ಅದಕ್ಕೆ ಗಲಾಟೆ ಮಾಡೋದು ಬೇಡ ಅದನ್ನು. ಸೊ ಇವಾಗ ನೋಡಿ ಇಷ್ಟ ಆಯಿತು, ಇಷ್ಟೆಲ್ಲ ಖಾಲಿ ಆಯಿತು ನೀಟಾಗಿ. ಇವಾಗ ಈಗೆಲ್ಲ ಎತ್ಕೊಂಡು ಹೋಗ್ಬಿಡೋಣ ಇದನ್ನೆಲ್ಲ ಪೂರ್ತಿ ಕಂಪ್ಲೀಟಾಗಿ. ಇದೆಲ್ಲ ನೀರಲ್ಲಿ ತೊಳ್ಕೊಬೇಕು. ಸೊ ಅದಾದಮೇಲೆ ನಾನು ಮಾಡ್ಕೊತೀನಿ ಕೆಲಸ. ಟೋಟಲಾಗಿ ನಿಮಗೆ ಓವರಾಲಾಗಿ ತೋರಿಸ್ತೀನಿ ಹೇಗೆ ಏನು ಅಂಥೇಳಿ. ಇವಾಗ ನೀವು ನೋಡ್ತಾ ಇರೋದು ಬಂದು ಕಂಪ್ಲೀಟ್ ಪಾರಿವಾಳಗಳು ಆರಾಮಾಗಿ ಫಸ್ಟ್ ಕ್ಲಾಸಿಗೆ ಎಲ್ಲ ಕೂತ್ಕೊಂಡು ತಿಂತಾ ಇದೆ ನೋಡಿ.
ಇದು ಯಾವುದು ನಾವು ಸಾಕಿರೋದಾಗಲಿ ಮಾಡಿರೋದಾಗಲಿ ಏನೂ ಅಲ್ಲ. ಇದೇನಂತಂದರೆ ಪ್ರತಿಯೊಂದೂ ಎಲ್ಲೋ ಬೇರೆ ಬೇರೆ ಕಡೆಯಿಂದ ಇರುತ್ತೆ. ಇಲ್ಲೆಲ್ಲ ಬಂದು ಗೂಡುಗಳು ಕಟ್ಕೊಂಡಿರುತ್ತೆ. ಅದು ಇಲ್ಲಿ ಮನೆಗಳನ್ನ ಕೆಲವೊಂದು ಅದನ್ನೇ ಆಶ್ರಯ ಮಾಡ್ಕೊಂಡಿರುತ್ತೆ. ಅದು ಕೂಟ ಹಾಕೋದಾಗಲಿ ಮತ್ತೊಂದಾಗಲಿ ಏನೂ ಇಲ್ಲಿ ಎಷ್ಟು ಜನ ಮಾಡಿದ್ರೆ ಎಷ್ಟು ಜನ ಮಾಡಲ್ಲ ಅನ್ನೋದಕ್ಕಿಂತ ನಾವೆಷ್ಟು ಮಾಡ್ತೀವಿ ಅನ್ನೋದು ಬಂದು ತುಂಬಾ ಮುಖ್ಯ. ಹಾಗಾಗಿ ಪ್ರತಿಯೊಂದು ಕೂಡ ನಾನು ಹೇಳೋದೇನು ಅಂತ ಹೇಳಿದ್ರೆ, ಈ ಭೂಮಿ ಮೇಲೆ ಪ್ರತಿಯೊಂದಕ್ಕೂ ಬದುಕುವಂಥ ಹಕ್ಕಿದೆ, ಕರೆಕ್ಟ್ ಅಲ್ವಾ? ಈ ಪಾರಿವಾಳಗಳಿಗೆ ಏನು ರೈಟ್ಸ್ ಇದೆಯೋ ಪ್ರತಿಯೊಂದು ಜೀವರಾಶಿಗೂ ಅಷ್ಟೇ ರೈಟ್ಸ್ ಇದೆ. ಈಗ ನಮಗೆ ಎಷ್ಟು ನಾವು ಇಲ್ಲಿ ಇರ್ತೀವಿ, ನಮ್ಮದು ಮನೆ ಇದು ಅಂತ ನಾವು ಎಷ್ಟು ಇದು ಮಾಡ್ಕೊತೀವಿ, ಅದೇ ರೀತಿ ಇದಕ್ಕೂ ಕೂಡ ಹಾಗೇನೇ ನಾವು ಫುಡ್ ಆಗಲಿ ವಾಟ್ರ್ ಆಗಲಿ ಪ್ರತಿಯೊಂದು ಕೂಡ ನಾವು ಪ್ರೊವೈಡ್ ಮಾಡಬೇಕು. ನೋಡಿ ಇಲ್ಲಿ, ನೋಡಿ ಇಲ್ಲಿ ಇದನ್ನೆಲ್ಲ ನಾವು ಹಿಡಿಯೋದಾಗಲಿ ಮಾಡೋದಾಗಲಿ ಮುಟ್ಟೋದಾಗಲಿ ನಾನು ಏನೂ ಮಾಡೋದಿಲ್ಲ. ಯಾಕಂದರೆ ಅದು ಆರಾಮಾಗಿ ಯಾವುದೇ ರೀತಿಯಾದ ಭಯ ಇಲ್ಲದೆ ಗಾಬರಿ ಇಲ್ಲದೆ ಬರಬೇಕು, ಕುತ್ಕೊಬೇಕು, ತಿನ್ನಬೇಕು. ಇಷ್ಟೇ ಕಾನ್ಸೆಪ್ಟ್ ಆ್ಯಕ್ಚುಲಿ ನಂದು ಪೂರ್ತಿ ಕಂಪ್ಲೀಟ್ ಆಗಿ. ಆಮೇಲೆ ನನಗೊಂದು ಖುಷಿ. ನೋಡಿ, ಸೊ ಝೀರೋ ವೇಸ್ಟ್ ಎಲ್ಲ ಆಯಿತು, ಯಾವುದು ಕೂಡ ಝೀರೋ ವೇಸ್ಟ್ ಇಲ್ಲ ನಮ್ಮ ಮನೆಯಲ್ಲಿ. ನಮ್ಮ ಪಕ್ಷಿಗಳು ತಿಂದೇ ಇರೋವಂಥದ್ದು ಕೆಲವೊಂದು ತುಂಬಾ ಇರ್ತದೆ, ಅದನ್ನೆಲ್ಲ ತೊಗೊಂಬಂದು ಇದಕ್ಕೆ ಹಾಕ್ತೀನಿ. ಓಕೆ, ಯಾಕಂದರೆ ಇದೆಲ್ಲ ತಿನ್ನೋದೆಲ್ಲ ಒಣಗಿರೋದೆ. ಸೊ ನಾವು ನೈಟೆಲ್ಲ ನೆನ್ನೆ ಎಲ್ಲ ಸೋಕ್ ಮಾಡಿರೋದೆಲ್ಲ ಮಾರ್ನಿಂಗ್ ಟೈಮ್, ಮಾರ್ನಿಂಗ್ ಅಷ್ಟೆಲ್ಲ ಒಣಗೋಗಿರುತ್ತದು. ಸೊ ಅದೆಲ್ಲ ಕಂಪ್ಲೀಟ್ ಆಗಿದ್ದು ತಿನ್ಕೊಳ್ಳುತ್ತೆ. ನೋಡಿ ಏನು ಚೆನ್ನಾಗಿದೆ, ಸಖತ್ತಾಗಿದೆ. ಅದೆಲ್ಲ ನೋಡೋದಕ್ಕೆ ಚಂದ. ಆಮೇಲೆ ಇದಕ್ಕೆ ಅಂತಲೇ ನಾನು ಕೆಲವೊಂದು ಒಂದು ಫುಡ್ ಡಬ್ಬನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲನೂ ಒಂದು ಸೆಟ್ ಆಫ್ ಫುಡ್ ಆಯ್ತಲ್ವಾ. ಇವಾಗ ನಾನು ಇನ್ನೊಂದು ತೋರಿಸ್ತೀನಿ ನೋಡಿ. ಈ ಡಬ್ಬ ಬಂದು ಇದಕ್ಕೆ ಅಂತ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಮ್ಮ ಬರ್ಡ್ಸ್ಗೆ ಒಂದು 5 kg ಫುಡ್ನ ನಾನು ರೆಡಿ ಮಾಡಿಕೊಂಡ್ರೆ ಇದಕ್ಕೆ ನಾನು 1 kg ಫುಡ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಓಕೆ, ಏನಿದೆ ಇದರಲ್ಲಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದರಲ್ಲಿ ಬಂದು ಈ ರೀತಿಯಾದ ಸೀಡ್ ಮಿಕ್ಸ್ ಇರುತ್ತೆ. ನಮ್ಮ ಪಕ್ಷಿಗಳಿಗೆ ನಾವೇನು ಕೊಡ್ತೀವೋ ಪಾರಿವಾಳಗಳಿಗೂ ಕೂಡ ನಾನು ಅದನ್ನೇ ಕೊಡೋದು. ಸೊ ನೋಡಿ, ಹತ್ತಿರ ಬಂದರೆ ಗಾಬರಿ ಆಗುತ್ತೆ, ಅದಕ್ಕೆ ನಾನು ಹತ್ತಿರ ಹೋಗಲ್ಲ ತುಂಬ. ಸೊ ನಮ್ಮ ಕಡೆಯಿಂದ ಏನು ನಾವು ಮಾಡ್ಬೋದು, ನಮ್ಮ ಪ್ರಕೃತಿಗೆ ನಾವು ವಾಪಸ್ ಏನು ಕೊಡ್ಬೋದು? ಯಾಕಂದರೆ ಅದು ಎಷ್ಟೊಂದು ಕೊಟ್ಟಿದೆ ನಮಗೆ. ನೋಡಿ, ಈ ಗಿಡಗಳು ಇರ್ಬೋದು, ಪ್ರತಿಯೊಂದೂ ಹಣ್ಣಿರ್ಬೋದು, ಹೂವು ಇರ್ಬೋದು. ಸೊ ಮನಸ್ಸಿಗೆ ಆನಂದ ಕೊಡುವಂಥದ್ದು, ಮನುಷ್ಯನಿಗೆ ಮನಸ್ಸಿಗೆ ಆನಂದ ಕೊಡುವಂಥದ್ದು ಪ್ರತಿಯೊಂದು ಕೂಡ ಪ್ರಕೃತಿ ಕೊಟ್ಟಿದೆ ನಮಗೆ. ನಾವು ಇರೋದಕ್ಕೆ ಒಂದು ನೆಲೆ ಇರ್ಬೋದು, ಪ್ರತಿಯೊಂದು ಕೊಟ್ಟಿದೆ. ಆ ಕೊಟ್ಟಿದ್ದಾಗ ನಾವು ಇನ್ ರಿಟರ್ನ್ ಏನು ಕೊಡ್ಬೋದು? ನಾವು ಇಷ್ಟು ಬುದ್ಧಿವಂತರಾಗಿ ಇಷ್ಟೆಲ್ಲ ನಾವು ಟೆಕ್ನಾಲಜಿ ಬಗ್ಗೆ ತಿಳ್ಕೊಂಡು, ಇವಾಗಂತೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೆ ಆ ಲೆವೆಲ್ವರೆಗೂ ನಾವು ರೀಚ್ ಆಗಿದ್ದೀವಿ. ಆದರೆ ನಾವು ಮರಳಿ ಪ್ರಕೃತಿಗೆ ಏನೋ ಕೊಡ್ಬೋದು ಅನ್ನೋದಕ್ಕೋಸ್ಕರ ಇದೆಲ್ಲನೂ ಒಂದು ನಮ್ಮ ಕಡೆಯಿಂದ ಆಗುವಂಥ ಒಂದು ಚಿಕ್ಕ ಅಳಿಲು ಸೇವೆ ಅಂತ ನಾವು ಹೇಳ್ಬೋದು. ಸೊ ನಿಮ್ಮ ಮನೇಲೂ ಅಷ್ಟೇನೆ, ನಿಮ್ಮ ಮನೇಲಿ ಏನಾದರೂ ಪಕ್ಷಿಗಳು ಬರುತ್ತೆ ಅಂತಂದರೆ ಬರಲಿಲ್ಲ ಅಂದರೂ ಚಿಂತೆ ಇಲ್ಲ, ಮೇಲ್ಗಡೆ ಒಂದು ತಾರಸಿ ಮೇಲೆ ಒಂದು ಸ್ವಲ್ಪ ಫುಡ್ಡು, ಒಂದು ಸ್ವಲ್ಪ ನೀರನ್ನು ಇಡಿ. ಯಾವುದೇ ಒಂದು ಪಕ್ಷಿ ಬಂದು ಅದನ್ನು ತಿನ್ಕೊಂಡು ಹೋದರೂ ಕೂಡ ನಿಮ್ಗೊಂಥರ ಅದೆಲ್ಲ ಬ್ಲೆಸ್ಸಿಂಗ್, ಅದು ಆಶೀರ್ವಾದ, ಅದು ಅವು ನಿಮಗೆ ಮಾಡುವಂಥ ಒಂದು ಆಶೀರ್ವಾದ, ಸರಿನಾ? ಸೊ ನಮ್ಮ ಕಡೆಯಿಂದ ಏನಾಗುತ್ತೆ ನಾವು ಅದಕ್ಕೆ ಮಾಡಲೇಬೇಕು. ಸೊ ಆ ರೀತಿ ಆ ನಿಟ್ಟಿನಲ್ಲಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಓಕೆ, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ತುಂಬ ಕಲರ್ಫುಲ್ ಆಗಿರುವಂಥ ವಿಡಿಯೋ ಇದು. ಸೊ ಚೆನ್ನಾಗಿದೆ ಅಂತ ಅನ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ ಎಲ್ಲರಿಗೂ. Thank you.